ಹಾಯ್ ಅಕ್ಕ.
ಹಾಯ್.
ಈ ಮಿಷಿನಲ್ಲಿ ಜಿಗ್ ಜಾಗ್ ಮಾಡೋದು ತೋರಿಸ್ತೀರಾ? ಅವತ್ತು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರಲ್ಲ, ಇವತ್ತು ತೋರಿಸ್ತೀರಾ?
ಹಾಂ. ಅದಕ್ಕೆ zigzag ಮಾಡಿ ತೋರಿಸ್ಬೇಕಂತಾನೆ ಮಿಷಿನ್ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವಾಗ zigzag ಆಪ್ಷನ್ಸ್ಗೆ ನಾನು ಇಲ್ಲಿ ಸೆಟ್ ಮಾಡ್ತಾ ಇದ್ದೀನಿ ನೋಡಿ.
ಹೌದು, ಈ ಮಿಷಿನು ಎಲ್ಲಿ ಬೇಕಂದ್ರೆ ಇಟ್ಕೊಳ್ಬೋದಾ?
ನೀವು ಎಲ್ಲಿ ಬೇಕಾದ್ರೆ ಇಟ್ಕೋಬೋದು. ಆ್ಯಕ್ಚುಲಿ ಇದು ಪೋರ್ಟಬಲ್ ಅಲ್ವಾ, ಅದರಿಂದ ಇವಾಗ ಇಲ್ಲಿ ಆನ್ ಮಾಡ್ತಾ ಇದ್ದೀನಿ ನಾನು. ನಾನು zigzag ಮಾಡಬೇಕಾದ್ರೆ ಯಾವಾಗೂ ನೋಡಿ ಇಲ್ಲಿ ಕಾಟನ್ ಥ್ರೆಡ್ ಹಾಕ್ಕೊಳ್ತೀನಿ. ಇಲ್ಲಿ ಮೇಲೆ ಒಳಗಡೆ ಬಂದು ವಯರ್ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ ನಾನು. ಯಾಕಂದರೆ ಯಾವಾಗೂ ಕಲರ್ ಕಲರ್ ನಾನು ಚೇಂಜ್ ಮಾಡ್ಕೊಂಡಿರೋಕ್ಕಾಗಲ್ಲ ಒಳಗಡೆ ಬಾಬಿನಲ್ಲಿ. ಆದ್ದರಿಂದ ನಾನು ಒಳಗಡೆ ವಯರ್ ಯೂಸ್ ಮಾಡಿಕೊಂಡು ಮೇಲೆ ಮಾತ್ರ ಕಾಟನ್ ಥ್ರೆಡ್ ಹಾಕಿರ್ತೀನಿ ಯಾವಾಗೂ. ಜಸ್ಟ್ ಹಿಂಗೆ ಮಾಡ್ಕೊಳ್ಳಿ ಫಸ್ಟು. ಇಲ್ಲಿ ಹೋಗಿ ನೀವು ಸ್ವಲ್ಪ ಟರ್ನ್ ಆಗಬೇಕು. ನೋಡ್ತಾ ಇದ್ದೀರಾ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇಲ್ಲ, ನಾನು ಹೆಂಡಲ್ಲಿ ಫಿನಿಶ್ ಮಾಡ್ಕೊತೀನಿ. ಇವಾಗ ನೋಡಿ ಫುಲ್ ಫಿನಿಶ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೀವು ಇಲ್ಲಿ ಕಾಟಿರ್ರೆ ಒಂದು ನಿಮಿಷ. ಓಕೆ, ಇಲ್ಲಿ ನೋಡಿ zigzag ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬ ನೀಟ್ ಫಿನಿಶಿಂಗ್ ಇರುತ್ತೆ. ಕುಚ್ಚಾಕೋದಕ್ಕಷ್ಟೇ ತುಂಬ ಸಖತ್ತಾಗಿ ಬರುತ್ತೆ ಇದು. ಆ್ಯಕ್ಚುಲಿ ಮೊನ್ನೆ ಬಂದು ಒಬ್ಬರು ಕಾಮೆಂಟಲ್ಲಿ ಹೇಳಿದರು, ಮಿಷಿನ್ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ನಿಮ್ಮ ಹತ್ರ ಇರೋ ಥರನೇ ಎಲ್ಲರ ಹತ್ರನೂ ಇರಬೇಕಲ್ಲ ಅಂತ ಹೇಳಿದರು. ಬಟ್ ನಮ್ಮ ಹತ್ರ ಇದೆ, ಎಲ್ಲರ ಹತ್ರನೂ ಇರಬೇಕಂತಲ್ಲ ನಾವು ಹಾಕಿದ್ದು, ತೋರಿಸ್ಕೊಳಕ್ಕಂತನೂ ಅಲ್ಲ ಹಾಕಿರೋದು. ಬಟ್ ತುಂಬ ಜನ ಮಿಷಿನ್ ಬಗ್ಗೆ ಕೇಳ್ತಾನೇ ಇದ್ದರು, ಯಾವ ಮಿಷಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಯಾವ ಮಿಷಿನ್ ತೊಗೊಂಡ್ರೆ ಚೆನ್ನಾಗಿ ಸಜೆಸ್ಟ್ ಮಾಡಿ ಅಂತ. ಅದಕ್ಕೆ ನನ್ನ ಮಿಷಿನ್ಸ್ ಬಗ್ಗೆ ಬಂದು ನಾನು ವಿಡಿಯೋ ಮಾಡಿ ಹಾಕಿದ್ದು. ಇನ್ನೊಬ್ರು ಬಂದು ಉಷಾ ಮಿಷಿನ್ ಬಗ್ಗೆ ಕೇಳಿದರು. ಬಟ್ ನಾನು ಯೂಸ್ ಮಾಡಿದಿರೋ ಮಿಷಿನ್ಸ್ ಬಗ್ಗೆ ನಾನು ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ. ನಾನು ಏನು ಯೂಸ್ ಮಾಡಿದ್ದೀನೋ, ನನಗೇನು ಬೆಸ್ಟ್ ಅನಿಸಿದೆಯೋ ಅದನ್ನು ಮಾತ್ರನೇ ವೀಡಿಯೋ ಮಾಡಿ ನಾನು ಹಾಕಿದ್ದು. ನಾವು ಯೂಸ್ ಮಾಡಿ ನೋಡಬೇಕು, ನಮ್ಗೆ ಚೆನ್ನಾಗಿದೆ ಅಂತಂದರೆ ಇನ್ನೂ ಒಂದು ಇಬ್ರಿಗೆ ಹೇಳಬೇಕು ತೊಗೊಂಡ್ಲಿ ಅಂತ. ಬಟ್ ನಾನು ಯೂಸ್ ಮಾಡಿಲ್ವಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ವಲ್ಲ, ಆದ್ದರಿಂದ ಅದು ನನಗೆ ಗೊತ್ತಿಲ್ಲ. ಇದಿಷ್ಟು ನೋಡಿ ಫುಲ್ zigzag ಬಗ್ಗೆ. ಏನು ಬಂದಿದೆಯಾ? ಇದಿಷ್ಟು ಕಾಮೆಂಟಲ್ಲಿ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾನು ಏನೇನು ಯೂಸ್ ಮಾಡಿದ್ದೀನೋ ಅದ್ರ ಬಗ್ಗೆ ಮಾತ್ರನೇ ಸಜೆಸ್ಟ್ ಮಾಡಿರೋದು. ಜಿಗ್ಜಾಗು ನೋಡಿ ತುಂಬ ನೀಟಾಗಿ ಬರುತ್ತೆ ನನ್ನ ಮಿಷಿನಲ್ಲಿ. ಆ ಮಿಷಿನೇ ಕಟ್ ಬರೋಲ್ಲ. ನಾವು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ನಾವು ಯಾರಿಗೂ ಹರ್ಟ್ ಮಾಡಬೇಕಂತ ಅದು ಹೇಳಿಲ್ಲ. ಬಟ್ ನಾವು ತೋರಿಸ್ಕೊಳಕ್ಕಂತ ನಾವು ನಿಜವಾಗ್ಲೂ ವೀಡಿಯೋ ಮಾಡಿಲ್ಲ. ಜಸ್ಟ್ ಯಾವ ಮಿಷಿನ್ ಚೆನ್ನಾಗಿರುತ್ತಂತ ಹೇಳಿದಷ್ಟೇ.
ನನ್ನ ಪ್ರಕಾರ ಈ ಪೋರ್ಟಬಲ್ಲು ನೀವು ಕಮರ್ಷಿಯಲ್ಗಂತೂ ನಿಜವಾಗ್ಲೂ ಯೂಸ್ ಮಾಡೋಕ್ಕಾಗಲ್ಲ. ನೀವು ಕಮರ್ಷಿಯಲ್ ಯೂಸ್ ಮಾಡಬೇಕಂದ್ರೆ ದೊಡ್ಡ ಮಿಷಿನು ಇಲ್ಲ ಪೆಡ್ಲಿಂಗ್ ಮಿಷಿನ್, ಅದರಲ್ಲೂ ಪೆಡ್ಲಿಂಗಲ್ಲಿ ದೊಡ್ಡ ಮಿಷಿನ್ ತೊಗೊಂಡ್ರೇ ಬೆಟರು. ಇದಿಷ್ಟು. I hope ನೋಡಿ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. zigzag ಕೂಡ ನೋಡ್ಬೋದು. ನನ್ನ ಮಿಷಿನಲ್ಲಿ zigzag ಮಾಡೋದು ತೋರಿಸ್ಬೇಕಂತಲೇ ಇವಾಗ ಈ ವಿಡಿಯೋ ಮಾಡಿದ್ದು. ತುಂಬ ಚೆನ್ನಾಗಿದೆ ನೋಡಿ. ಸಿಂಪಲಾಗಿ ಮನೇಲಿ ಮಾಡ್ಕೊಳಕ್ಕಾದರೆ, ಇಲ್ಲ ಕುಚ್ಚುಗಳು ಹಾಕೋಂಥವ್ರು, ಮನೇಲಿ ಜಾಸ್ತಿ ರೆಗ್ಯುಲರಾಗಿ ಕುಚ್ಚು ಹಾಕ್ಬೇಕು ಅನ್ನೋರು ತೊಗೊಬೋದು. ಏನಂತಂದರೆ ಫಿನಿಶಿಂಗ್ ಬರುತ್ತೆ. ಸಮ್ಟೈಮ್ಸ್ ಅಂಗಡಿಯಲ್ಲಿ ನಾವು ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಅವ್ರು ನೀಟ್ ಫಿನಿಶಿಂಗ್ ಕೊಡೋದಿಲ್ಲ. ಕುಚ್ಚಾಕ್ದಾಗೆಲ್ಲ ಒಂದು ಸ್ವಲ್ಪ ಎಳ್ಕೊಂಡು ರಿಂಕಲ್ಸ್ ರಿಂಕಲ್ಸ್ ಬಂದ್ಬಿಡುತ್ತೆ. ಅದೊಂದು ಮೇನ್ ಪ್ರಾಬ್ಲಮ್ಮು ಕುಚ್ಚಾಕಬೇಕಾದಾಗ. ಇದಿಷ್ಟು. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ನಮ್ಮ ಪೇಜ್ನ ಫಾಲೋ ಮಾಡಿ, ಹಾಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Okay, thank. Next video ಬಂದು ನಾವು ಫಾಲ್ಸ್ ಹಾಕೋದನ್ನ ಕೂಡ ಅಪ್ಡೇಟ್ ಮಾಡ್ತೀವಿ. ಇದು zigzag ದು ಅಪ್ಡೇಟ್ ಮಾಡಿದ್ದೀವಲ್ಲ, ಅದೇ ಥರ ಫಾಲ್ ಹಾಕೋದು ಕೂಡ ಅಪ್ಡೇಟ್ ಮಾಡ್ತೀವಿ. ಬಟ್ ನಾವೇನೇ ಅಪ್ಡೇಟ್ ಮಾಡಿದ್ರು ಇದ್ರ ಫ್ಯೂಚರ್ಸ್ ಎಲ್ಲ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ಥರ ಯೂಸ್ ಮಾಡೋದು ಅಂತ. Thank you.